Sampoorna Sahaja Krishi ಯೂಟ್ಯೂಬ್ ಚಾನಲ್ನ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ನೋಡಿ, ಪೂರ್ತಿ ಮಲ್ಚಿಂಗ್ ಆಗಿರುವಂತಹ ಒಂದು ಅಡಿಕೆ ತೋಟ ಕಾಣ್ತಿದೆ ನಿಮಗೆ. ಇದು ಏನು ಎಂತ ಅನ್ನುವಂಥ ಕ್ವಶನ್ ನಿಮಗೆ ಬಂದರೆ ನಮ್ಮ ಚಾನಲಲ್ಲಿ ಒಂದು ವಿಡಿಯೋ ಇದೆ. ಸಹಜವಾಗಿ ಸುಲಭವಾಗಿ ಈ ನ್ಯಾಚುರಲ್ ಫಾರ್ಮಿಂಗ್ ಅಲ್ಲಿ ಕೃಷಿ ಮಾಡುವಂಥದ್ದು ಹೇಗೆ ಅನ್ನುವಂಥ ವಿಡಿಯೋ ನೋಡ್ಕೊಳ್ಳಿ. ಅವ್ರದ್ದೇ ತೋಟಕ್ಕೆ ನಾನು ಬಂದಿದ್ದೇನೆ. ದಿನೇಶ್ ನಾಯಕ್ ಅವರು ಕೊಕ್ಕಡದ ಕೃಷಿಕರವರು. ಕೃಷಿ ಖುಷಿ ಅನ್ನುವಂಥ ಚಾನಲ್ನ ಮುಖಾಂತರ ತುಂಬ ಜನರಿಗೆ ಕೃಷಿಯ ಮಾರ್ಗದರ್ಶಕರಾಗಿ ಕೆಲಸ ಮಾಡಿರುವಂಥ ಪ್ರಗತಿಪರ ಸಮಗ್ರ ಕೃಷಿಕರು. ಅವ್ರ ಹತ್ರ ಇವತ್ತು ನಾನು ಮಾತಾಡ್ತಿರುವಂಥ ಸಬ್ಜೆಕ್ಟ್ ಏನು ಅಂತ ಹೇಳಿದ್ರೆ, ಅಡಿಕೆ ಜೊತೆಗೆ ಬೇರೆ ಏನೇನನ್ನು ಬೆಳಿಬೋದು, ಅಂತರ ಬೆಳೆಗಳನ್ನು ಯಾಕೆ ಬೆಳಿಬೇಕು ಅನ್ನುವಂಥ ಒಂದಷ್ಟು ಸಂಗತಿಗಳು ನಿಮಗೆ ತಿಳಿಸ್ತೇನೆ. ಬನ್ನಿ ದಿನೇಶ್ ನಾಯಕರ ತೋಟ. ದಿನೇಶ್ ಅಣ್ಣ ನಮಸ್ಕಾರ, ಹೇಗಿದ್ದೀರಿ?
ಹಾ ನಮಸ್ತೆ ನಮಸ್ತೆ. ಹಾ ಆರಾಮ.
ಒಂದು ಸಮಗ್ರ ಕೃಷಿಯ ಸಂಗತಿಗಳು ನಾವು ಮಾತಾಡುವಂಥದ್ದು.
ಹ್ಮ್ ಹೌದೌದು.
ಎಡೆ ಬೆಳೆ ಅಥವಾ ಅಡಿಕೆ ಒಟ್ಟಿಗೆ ಪೂರಕವಾಗಿ ಯಾವ ಬೆಳೆಯನ್ನು ಬೆಳಿಬೋದು ಅನ್ನುವಂಥದ್ದು.
ಹ್ಮ್ ಹೌದೌದು
ನಿಮ್ಮ ಒಂದು ಯೋಚನೆಯಲ್ಲಿ ಏನೇನು ಬೆಳೆಗಳನ್ನು ಬೆಳಿಬೋದು, ನೀವೇನು ಪ್ರಯತ್ನದಲ್ಲಿದ್ದೀರಿ?
ಹೌದು. ನೋಡಿ, ಇಲ್ಲಿ ಮುಖ್ಯವಾಗಿ ಅಡಿಕೆಯಲ್ಲಿ ಯಾಕೆ ನಾವು ಅಂತರ್ ಬೆಳೆ ಬೆಳಿಬೇಕಂತ ನೋ ಹೇಳಿದ್ರೆ, ಒಂದನೇದಾಗಿ ನಮ್ಮ ಆದಾಯವನ್ನು ಹೆಚ್ಚಿಸಿಕೊಳ್ಳಿಕ್ಕಾಗಿ. ಇನ್ನೊಂದು, ಈಗ ನಮ್ಮ ಮುಖ್ಯ ಬೆಳೆ ಅಂತ ಇರ್ತದೆ, ಅದ್ರದ್ದು ಅದರದ್ದು ಬೆಲೆ ಯಾವಾಗಲೂ ಒಂದೇ ರೀತಿ ಇರ್ತದೆ ಅಂತ ಹೇಳಲಿಕ್ಕೆ ಆಗುದಿಲ್ಲ. ಈಗ ಅಡಿಕೆ ರೇಟು ವಿಪರೀತ ಇದ್ರೂನು ಇನ್ನು ಪಾತಾಳಕ್ಕೂ ಬೀಳ್ಬಹುದು ಅಲ್ವಾ?
ಹೌದು,
ಇದಕ್ಕಾಗಿ ನಾವು ಮುಖ್ಯವಾಗಿ ಅಂತರ್ ಬೆಳೆ ಮಾಡಬೇಕು.
ಕರೆಕ್ಟ್.
ಇನ್ನೊಂದು ನನ್ನ ವಿಷಯ ಏನಂತ ಹೇಳಿದ್ರೆ, ನಾನು ಅದಕ್ಕಿಂತಲೂ ಮುಖ್ಯವಾಗಿ ಯಾಕೆ ಅಂತರ್ ಬೆಳೆ ಹಾಕ್ಬೇಕಂತ ಹೇಳ್ತೇನೆ ಅಂತ ಹೇಳಿದ್ರೆ, ನಮ್ಮ ಭೂಮಿಯಲ್ಲಿ ನಾನು ನೈಸರ್ಗಿಕ ಕೃಷಿ, ಜೀರೋ ಕಲ್ಟಿವೇಶನ್ ವಿಷಯದಲ್ಲಿ ಕೃಷಿ ಮಾಡ್ತಾ ಇರೋದು. ಅಂದ್ರೆ ಇಲ್ಲಿ ನಮ್ಮ ಭೂಮಿಯಲ್ಲಿ ಯಥೇಚ್ಛವಾಗಿ ಜೀವಿಗಳು ಅಭಿವೃದ್ಧಿ ಆಗ್ಬೇಕು. ಇಲ್ಲಿ ವಿಧ ವಿಧದ ಕಳೆಗಳು ಮತ್ತು ಎಲೆಗಳು.
ಹ್ಮ್
ಈಗ ನೋಡಿ, ಇದು ಜಾಯಿಕಾಯಿ ಗಿಡ, ಅತ್ಯುತ್ತಮ ಒಂದು ಎಡೆ ಕೃಷಿ ಅಡಿಕೆಯ ಮಧ್ಯೆ.
ಹೌದು. ಹಾ ಹಾ
ಯಾಕಂತ ಹೇಳಿದ್ರೆ ಇದಕ್ಕೆ ಐವತ್ತು ಶೇಕಡ ನೆರಳು ಬೇಕು.
ಹಾ
ಅಡಿಕೆ ತೋಟದಲ್ಲಿ ಐವತ್ತು ಶೇಕಡ ನೆರಳಿದೆ.
ಹೌದು,
ಅಷ್ಟೇ ಅಲ್ಲದೆ ಒಳ್ಳೆಯ ಬೆಲೆ ಕೂಡ ಇದೆ.
ಕರೆಕ್ಟ್.
ಅಷ್ಟೇ ಅಲ್ಲದೆ ಇದಕ್ಕೆ ಯಾವತ್ತೂ ಬೇಡಿಕೆ ಇಲ್ಲ ಅಂತ ಆಗುದಿಲ್ಲ, ಅತ್ಯುತ್ತಮ ಮಾರ್ಕೆಟ್ ಇದೆ.
ಹಾ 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 ಹಾ
ಮುಖ್ಯವಾಗಿ ನಮ್ಗೆ ಬೇಕಾದ್ದು ಅದು ಮಾರ್ಕೆಟಿಂಗ್, ನಮ್ಗೆ ಅಗತ್ಯವಾಗಿ ಬೇಕಾದಂತಹ ಒಂದು ವಿಷಯ.
ಹಾ ಹಾ
ನಾವು ಯಾವಾಗ ತಕೊಂಡು ಹೋದ್ರೂ ಅಂಗಡಿಯಲ್ಲಿ ಖರೀದಿ ಮಾಡ್ತಾರೆ.
ಹಾ ಹಾ ಹಾ
ಅಡಿಕೆ ಗಿಡದಲ್ಲಿ ಅಡಿಕೆ ಖರೀದಿ ಮಾಡುವ ಅಂಗಡಿಯಲ್ಲೇ ಖರೀದಿ ಮಾಡ್ತಾರೆ.
ಹಾ
ಹಾಗಾಗಿ ಇಲ್ಲಿ ನಮ್ಗೆ ಮಾರ್ಕೆಟಿಂಗ್ ಸಮಸ್ಯೆ ಬರುವುದಿಲ್ಲ.
ಹೇಗಿದೆ ರೇಟು?
ಇದರಲ್ಲಿ ಜಾಯಿಕಾಯಿಯಲ್ಲಿ ಎರಡು ಉತ್ಪನ್ನ, ಒಂದು ಗೋಟು ಅಂತ ಹೇಳ್ತೇವೆ, ಇನ್ನೊಂದು ಪತ್ರೆ ಅಂತ ಹೇಳ್ತೇವೆ.
ಹಾ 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 ನೋಡಿ, ಅಲ್ಲೊಂದು ಇದೆ ಇದೆ ನೋಡಿ, ಅದನ್ನು ತೆಗೆದೊಂದು ವಿವರಿಸಿ.
ಹಾ ಹಾ ಹೌದೌದು, ಇದು ಎಲ್ಲ ಕೊಯ್ಲು ಮುಗ್ದಿದೆ, ಆದ್ರೂ ಇಲ್ಲಿ ನಿಮ್ಗಾಗಿ ಒಂದು ಒಂದು ಸಿಕ್ಕಿದ್ದು ನೋಡಿ.
ಓಪನ್ ಆಗಿದೆ, ನಮ್ ನಮಗಾಗಿ ಒಂದು ಉಳಿದಿದೆ. ಹಾ
ಇಲ್ಲಿ ಸರಿಯಾಗಿ ಹೇಳುವುದಾದ್ರೆ ಮೂರು ಉತ್ಪನ್ನ, ಒಂದು ಹೊರಕವಚ, ಇನ್ನೊಂದು ಇಲ್ಲಿ ಕಾಯಿ ಕಾಣ್ತದೆ, ಇದು ಇದು ಕೆಂಪಾಗಿ ಕಾಣುವಂಥದ್ದು ಪತ್ರೆ, ಇದು ಗೋಟು.
ಹಾ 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 ಹಾ
ಇಲ್ಲಿ ಮೂರು ಉತ್ಪನ್ನ ಇದೆ ನೋಡಿ. ಆದ್ರೆ ಇದಕ್ಕೆ ಅಷ್ಟೊಂದು ಬೆಲೆ ಇಲ್ಲ ಸದ್ಯಕ್ಕೆ.
ಹಾ
ಯಾಕೆ ಸದ್ಯಕ್ಕೆ ಅಂತ ಹೇಳಿದೆ ಅಂತ ಹೇಳಿದ್ರೆ, ಇದರಿಂದ ತುಂಬಾ ಉಪಯೋಗ ಇದೆ.
ಹಾ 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 ಹಾ
ನಮ್ಮ ಇದು ಹುಳಿ, ತಿನ್ನುವಾಗ ಹುಳಿ ರುಚಿ ಉಂಟು, ಪರಿಮಳ ಉಂಟು, ಉಪ್ಪಿನಕಾಯಿಗೆ ಸೂಪರ್ ಆಗ್ತದೆ, ಜಾಮ್ ಮಾಡ್ತಾರೆ, ಅಷ್ಟೇ ಅಲ್ಲದೆ ವೈನ್ ಮಾಡ್ತಾರೆ.
ಹಾ ಹಾ ಓ
ಇದರಿಂದ ಎಷ್ಟು ಆರೋಗ್ಯಕ್ಕೆ ಉತ್ತಮ ವಿಷಯಗಳಿರ್ಬೋದು ಅಂತ ನೀವೇ ಹೇಳಿ.
ಹಾ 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 ಹ್ಮ್
ಆದ್ರೆ ಮಾರ್ಕೆಟಿಂಗ್ ಇಲ್ಲ ಸದ್ಯಕ್ಕೆ. ಇದು ಬಿಡುವ. ಇದು ನಾನೇನು ಮಾಡ್ತೇನೆ, ಇದನ್ನು ನಾಲ್ಕು ಅಡಿಕೆ ಗಿಡದ ಮಧ್ಯಕ್ಕೆ ಹಾಕಿ ಬಿಡ್ತೇನೆ. ಈಗ ಎರೆಹುಳಗಳಿಗೆ ಎಷ್ಟು ಆರೋಗ್ಯ ಇರ್ಬೋದು ಅದರಿಂದ ಅಲ್ವಾ?
ಹಾ ಹೌದು, ಅದಕ್ಕೊಂದು ಉಪ್ಪಿನಕಾಯಿ ಆಯಿತು.
ಅದಿರಲಿ. ಅದಕ್ಕೆ ಒಂದು ಉಪ್ಪಿನಕಾಯಿ ಆಯ್ತು. ಇಲ್ಲಿ ನೋಡಿ ಪತ್ರೆ ಮತ್ತು ಗೋಟು.
ಹಾ.
ಇಲ್ಲಿ ಇಲ್ಲಿ ಇದನ್ನು ಒಂದು ಮೂರ್ನಾಲ್ಕು ದಿನ ಒಣಗಿಸ್ಬೇಕು.
ಹಾ.
ಮಳೆಗಾಲದಲ್ಲಿ ಬರುವಂತ ಕೃಷಿ ಆದ ಕಾರಣ, ಬೆಳೆ ಆದ ಕಾರಣ ನಾವು ಏನಾದ್ರೂ ಒಂದು ಸ್ವಲ್ಪ ಒಣಗಿಸುವಂತ ವಿಷಯಗಳನ್ನು ಮಾಡಿಕೊಳ್ಬೇಕು.
ಹಾ. ಹಾ.
ಸಣ್ಣ ಏನು ಜಾಸ್ತಿ ಖರ್ಚು ಮಾಡಿ ಅಲ್ಲ.
ಹಾ. ಹಾ.
ಇದಕ್ಕೆ ಕೆಜಿಗೆ ಐನೂರು ರೂಪಾಯಿವರೆಗೆ ಇದೆ.
ಹ್ಮ್.
ಈ ಸಲದ್ದು ನನಗೆ ಗೊತ್ತಿಲ್ಲ, ನನ್ನಲ್ಲಿ ಎಲ್ಲ ರೆಡಿ ಆಗಿದೆ, ಮಾರ್ಬೇಕಷ್ಟೇ. ಇನ್ನು ಐನೂರು ರೂಪಾಯಿವರೆಗೆ ಇತ್ತು.
ಹ್ಮ್. ಹ್ಮ್.
ಇದಕ್ಕೆ ಒಂದೂವರೆ ಸಾವಿರ ರೂಪಾಯಿ ಇದೆ ಕೆಜಿಗೆ, ಆಯ್ತಾ.
ಹ್ಮ್. ಹ್ಮ್.
ಇದು ನಮ್ಗೆ ನಾವು ಅಡಿಕೆ ತೋಟದ ಒಳಗಡೆ ಆರಾಮವಾಗಿ ಅದು ಬೆಳೀತಾ ಇರ್ತದೆ.
ಹಾ.
ನಾವು ಏನು ಇದಕ್ಕೂ ಹಣ ಖರ್ಚು ಮಾಡುವ ವಿಷಯ ಇಲ್ಲ.
ಹಾ.
ಎಲ್ಲವೂ ಇದ್ರ ಎಲೆಗಳು ಹಣ್ಣಾದ ಬಿದ್ದಾಗ ಎರೆಹುಳಗಳು ತಿಂದು ಗೊಬ್ಬರ ಮಾಡಿ ಇದನ್ನು ಸಾಕ್ತಾ ಇದೆ.
ಹ್ಮ್.
ನೋಡಿ, ಇದು ಗೊಬ್ಬರ ಹಾಕದ ಗಿಡ ಅಂತ ಯಾರಾದ್ರೂ ಹೇಳ್ತಾರ?
ಹೌದು.
ಇಷ್ಟ ನೆಟ್ಟು ಇಷ್ಟರವರೆಗೆ ಒಂದು ರೂಪಾಯಿ ಗೊಬ್ಬರ ಇಲ್ಲಿ ಇಲ್ಲ, ಕೊಟ್ಟು ಕೊಟ್ಟಿಲ್ಲ.
ಹೌದು. ಕರೆಕ್ಟ್.
ಆದ್ರೂ ಎಷ್ಟು ಆರೋಗ್ಯವಾಗಿದೆ, ಒಳ್ಳೆ ಕಾಯಿ ಬಿಟ್ಟಿದೆ ಈ ಸಲ ಕೂಡ. ಇದು ಇಳುವರಿ ಆಗಿದೆ, ಆದ್ರೂ ನಮ್ಗೆ ತೋರಿಸ್ಲಿಕ್ಕಾಗಿ ಒಂದು ಕಾಯಿ ಉಳಿದಿದೆ ಅಷ್ಟೇ.
ಹಾ ಹಾ ಹಾ. ಹೌದು. ಕರೆಕ್ಟ್.
ಹಾಗಾಗಿ ಅಂತರ್ ಬೆಳೆಯನ್ನು ಇಷ್ಟು ಇದೆ ಅಂತಲ್ಲ, ಮುಖ್ಯವಾಗಿ ಇನ್ನು ನೆರಳಲ್ಲಿ ಮಾಡುವಂಥದ್ದು ಕೊಕ್ಕೋ ಇದೆ.
ಹಾ. ಹಾ.
ಕೊಕ್ಕೋ ಕೂಡ ಹಾಕಿದ್ದೇನೆ ನಾನು.
ಹ್ಮ್.
ನಮ್ಗೆ ಬಾಳೆ ಹಾಕ್ಬೋದು.
ಹ್ಮ್.
ನಾವು ಇಲ್ಲಿ ಮುಖ್ಯ ವಿಷಯ ಏನಂತ ಹೇಳಿದ್ರೆ, ನಂಗ್ ನಮ್ಗೆ ಎಷ್ಟು ವೆರೈಟಿದ್ದು ಹಣ್ಣಿನ ಗಿಡಗಳು ಸಿಗ್ತದೆ ಎಲ್ಲವನ್ನು ಹಾಕಿ ತುಂಬಿಸಿ ಬಿಡ್ಬೋದು ತೋಟವನ್ನು.
ಹ್ಮ್.
ನಮ್ಗೆ ತೋಟದಲ್ಲಿ ಬರುವಾಗ ಕೇವಲ ಅಡಿಕೆ ಗಿಡ ಮಾತ್ರ ಕಾಣುವುದಲ್ಲ ಮುಖ್ಯ, ಬೇರೆ ಬೇರೆ ರೀತಿಯ ಹಣ್ಣಿನ ಗಿಡಗಳು, ಅದರಲ್ಲಿ ಇಳುವರಿ ಬರ್ತದೆ ಬಿಡ್ತದೆ, ಅದು ಇನ್ನೊಂದು ಪ್ರಶ್ನೆ.
ಹ್ಮ್ ಕರೆಕ್ಟ್. ಹ್ಮ್.
ನಮ್ಗೆ ಇಲ್ಲಿ ಬೇಕಾದ್ದು ಮುಖ್ಯ ಬೆಳೆ ಯಾವುದು?
ಹೌದು.
ಅಡಿಕೆ.
ಹೌದು.
ಅದಕ್ಕೆ ಯಾವುದೇ ಖರ್ಚಿಲ್ಲದೆ ಅದು ಅಭಿವೃದ್ಧಿ ಆದ್ರೆ ನಮ್ಗೆ ಅದೇ ಅಲ್ವ ದೊಡ್ಡ ಲಾಭ.
ಹಾ. ಕರೆಕ್ಟ್.
ನಾವು ಒಂದು ಇನ್ನು ಈಗ ನಾಲ್ನೂರೈವತ್ತು ರೂಪಾಯಿ ರೇಟ್ ಇದೆ, ಅದರಲ್ಲಿ ಒಂದು ಇನ್ನೂರು ರೂಪಾಯಿಯನ್ನು ಅಡಿಕೆಗೆ ಖರ್ಚು ಮಾಡುವುದೇ ಮಾಡಿದ್ರೆ ಎಂತ ಲಾಭ ಬರ್ತದೆ?
ಹಾ. ಹಾ. ಹೌದು.
ಅದಕ್ಕಾಗಿ ನಾವು ಇದನ್ನು ಸಾಕುವ ಉದ್ದೇಶ ಏನಂತ ಹೇಳಿದ್ರೆ, ಈ ಗಿಡಗಳನ್ನು ನೆಡುವ ಉದ್ದೇಶ ಏನಂತ ಹೇಳಿದ್ರೆ, ಇದರ ಎಲೆಗಳು ಬಿದ್ದು ಗೊಬ್ಬರ ಆದಾಗ ಅದು ಅತ್ಯುತ್ತಮ ಗೊಬ್ಬರ ಆಗಿರ್ತದೆ.
ಹ್ಮ್. ಹಾ.
ಕೇವಲ ಅಡಿಕೆ ಸೋಗೆಯಲ್ಲಿ ಮಾತ್ರ ಎರೆಹುಳಗಳಿಗೆ ಏನು ಅಷ್ಟೊಂದು ಪೌಷ್ಟಿಕಾಂಶ ಸಿಗ್ತದಂತಲ್ಲ, ವಿಧ ವಿಧದ ಕಳೆಗಳು ಇಲ್ಲಿ ಮುಖ್ಯ ವಿಷಯ ಅದು.
ಹಾ. ಕರೆಕ್ಟ್. ಹಾ.
ಎಲ್ಲ ರೀತಿಯಲ್ಲಿ ನೋಡಿ ವಿಧ ವಿಧದ ಕಳೆಗಳ ಎಲೆಗಳು ಸಿಕ್ಕಿದ್ರೆ ಮಾತ್ರ ಅದು ಅತ್ಯುತ್ತಮ.
ಹಾ.
ಕಾಡಲ್ಲಿ ಅದು ಹಾಗೇನೆ ಇರ್ತದೆ, ಒಂದು ಗಿಡ ಇರ್ತದ, ಸಾವಿರಾರು ಲಕ್ಷಗಟ್ಟಲೆ ಗಿಡದ ಎಲೆಗಳು ಬೀಳ್ತದೆ.
ಹೌದೌದು ಹೌದು. ಇಲ್ಲ. ಹೌದು.
ಹಾಗಾಗಿ ಕಾಡಲ್ಲಿ ಯಾವುದೇ ರೀತಿಯ ಪೋಷಕಾಂಶದ ಕೊರತೆ ಆಗುದಿಲ್ಲ.
ಕರೆಕ್ಟ್.
ಹಾಗೆ
ಈಗ ಕಾಡಲ್ಲಿ ಕಾನಾಜೆ ಅಂತ ಒಂದು ಸಿಗ್ತದೆ, ಅದನ್ನು ಕಸಿ ಕಟ್ಟಿಗೆ ಮಾರಲಿಕ್ಕೆ ಶುರು ಮಾಡಿದ್ದಾರೆ.
ಹೌದು ಹೌದು.
ಅದಕ್ಕೂ ಇದಕ್ಕೆ ವ್ಯತ್ಯಾಸ ಇದೆ, ಇದೊಂದೇನಾ?
ಕಾಣಾಜೆ ಅಂತ ಹೇಳುವುದು ಇದರ ಕಾಡು ಗಿಡ, ಇದು ಹೈಬ್ರಿಡ್ ಗಿಡ ಅಂತ ಹೇಳ್ಬೋದು.
ಹಾ. ಹಾ.
ಯಾಕಂತ ಹೇಳಿದ್ರೆ ಈಗ ನೋಡಿ, ತೆಂಗಿನ ಮರ ಮತ್ತು ತಾಳೆ ಮರ, ತುಳುವಿನಲ್ಲಿ ತಾರಿ ಅಂತ ಹೇಳ್ತಾರೆ, ಅದೊಂದು ವಿಧ ಇದೆ.
ಹಾ. ಹೌದು.
ಅದು ಎರಡು ವರ್ಗ ಒಂದೇ, ಅಡಿಕೆ ಮತ್ತು ತೆಂಗು ಕೂಡ ವರ್ಗ ಒಂದೇ.
ಹಾ. ಹೌದು.
ಹಾಗೇನೆ ಜಾಯಿಕಾಯಿ ಮತ್ತು ಕಾಣಜೆ ವರ್ಗ ಒಂದೇ.
ಹಾ.
ಅಡಿಗೆ ನಾವು ಕಸಿ ಕಟ್ಟಲಿಕ್ಕೆ ಈ ಜಾಯಿಕಾಯಿ ಇದ್ದಕ್ಕೆ ಕಾಣಜೆ ಬೀಜವನ್ನೇ ಉಪಯೋಗಿಸುದು.
ಹ್ಮ್. ಹೌದಾ? ಹಾ ಹಾ ಹಾ.
ಹೌದು, ಒಂದೇ ವರ್ಗ ಆದ ಕಾರಣ ಅದು ಅತ್ಯುತ್ತಮ ಒಂದೇ ಜಾತಿ ಅಂತ ಹೇಳ್ಬೋದು.
ಹಾ.
ಅದನ್ನು ಕಸಿ ಕಟ್ಟಲಿಕ್ಕೂ ಅದನ್ನು ಉಪಯೋಗಿಸ್ತಾರೆ.
ಇಲ್ಲಿ ಡ್ರಮ್ ಇದೆಯಲ್ಲ, ಏನದು?
ಹಾ ಹೌದು ಹೌದು. ಇದು ನಮ್ಮ ಅಡಿಕೆಗೆ ಬರುವಂತಹ ಕೊಳೆ ರೋಗ ಅಂತ ಒಂದು ರೋಗ ಬರ್ತದೆ.
ಹಾ.
ಅದನ್ನು ನಿವಾರಿಸಲಿಕ್ಕಾಗಿ ಈಗಿರುವಂತಹ ಅತ್ಯುತ್ತಮ ಒಂದು ಸಾವಯವ ಮದ್ದು ಅಂತ ಹೇಳ್ಬೋದು, ಅದು ಬೋರ್ಡೋ ಮಿಶ್ರಣ.
ಹಾ. ಹಾ.
ನೋಡಿ, ಸುಣ್ಣ ಮತ್ತು ಮೈಲುತುತ್ತಿನಿಂದ ತಯಾರಿಸುವಂತಹ ಒಂದು ದ್ರಾವಣ ಇದು.
ಹಾ.
ಹ್ಮ್ ಇದು ಉಳಿಕೆ ಆದಂತು, ಇದು ನಾನು ಇನ್ನೂ ಉಪಯೋಗಿಸುವುದಿಲ್ಲ ಯಾವುದೇ ಕಾರಣಕ್ಕೂ.
ಹಾ ಹಾ. ಹಾ.
ಹಾಗಂತ ಹೇಳಿ ಇದನ್ನು ನಾನು ನೆಲಕ್ಕೆ ಚೆಲ್ಲುವುದು ಕೂಡ ಇಲ್ಲ.
ಹಾ.
ಯಾಕೆ ಚೆಲ್ಲುವುದಿಲ್ಲ ಅಂತ ಹೇಳಿದ್ರೆ ಇದರ ವ್ಯಾಲಿಡಿಟಿ ಮುಗ್ದಿದೆ.
ಹಾ.
ಇನ್ನು ಇದ ಇದರಲ್ಲಿ ತಾಮ್ರದ ಅಂಶ ಇರ್ತದೆ, ಸುಣ್ಣದ ಅಂಶ ಇರ್ತದೆ.
ಹಾ.
ನಮ್ಮ ಇದನ್ನು ಚೆಲ್ಲಿದ್ರೆ ಇಲ್ಲಿ ಮಣ್ಣಿನಲ್ಲಿರುವ ಸೂಕ್ಷ್ಮ ಜೀವಿಗಳಿಗೆ ಹಾನಿ ಆಗ್ತದೆ.
ಹಾ. ಹಾ.
ಹಾಗಾಗಿ ಇದನ್ನು ನಾನು ಇನ್ನು ಎಲ್ಲಿಯಾದ್ರೂ ದೂರ ಕೊಂಡೋಗಿ ನಾನು ವಿಸರ್ಜಿಸ್ತೇನೆ ಹೊರತು ಈ ತೋಟಕ್ಕೆ ನಾನು ಹಾಕುವುದಿಲ್ಲ ಯಾವುದೇ ಕಾರಣಕ್ಕೂ.
ಹಾ. ಹಾ.
ಇಲ್ಲಿ ಕೆಲವರ ಪ್ರಶ್ನೆ ಇರ್ತದೆ, ಅಡಿಕೆ ಮರಕ್ಕೆ ಬೋರ್ಡು ಹಾಕಿದ್ರೆ ಒಳ್ಳೇದ ಕೆಟ್ಟದ ಅಂತ.
ಹ್ಮ್.
ಇಲ್ಲಿ ಅಡಿಕೆ ಬೋರ್ಡೋ ದ್ರಾವಣ ರಾಸಾಯನಿಕ ಅಲ್ಲ, ಸುಣ್ಣ ಸಾವಯವ ಅಷ್ಟೇ ಅಲ್ಲದೆ ಮೈಲ್ತುತ್ತ ಕೂಡ ತಾಮ್ರದ ಸಲ್ಫೇಟ್ನಿಂದ ತಯಾರಿಸುವಂಥದ್ದು.
ಹ್ಮ್. ಹ್ಮ್.
ಆದ್ರೆ ಇಲ್ಲಿ ಮದ್ದು ಹೊಡೆಯುವಾಗ ನಾವು ಆದಷ್ಟು ನೆಲಕ್ಕೆ ಬೀಳದ ಹಾಗೆ ಜಾಗ್ರತೆ ಮಾಡಿಕೊಳ್ಬೇಕು.
ಹಾ.
ಇದು ಯಾವುದೇ ಕಾರಣಕ್ಕೂ ಜೇನು ಹುಳಗಳಿಗೆ ಆಗಲಿ ಇನ್ನಿತರ ಕೀಟಗಳಿಗೆ ಹಾನಿ ಮಾಡುವುದಿಲ್ಲ.
ಹಾ.
ಇಲ್ಲಿ ಇದು ಮುಖ್ಯ ವಿಷಯ.
ಹಾ.
ನಾವು ಯಾವುದೇ ಬೇರೆ ಕೀಟನಾಶಕ ಹೊಡೆದ್ರೆ ಅದು ಜೀವಿಗಳನ್ನು, ಒಳ್ಳೆಯ ಜೀವಿಗಳನ್ನು ಕೆಳ್ತದೆ, ಕೆಟ್ಟ ಜೀವಿಗಳನ್ನು ಕೊಲ್ತದೆ.
ಹೌದು.
ಆದ್ರೆ ನಮ್ಮ ಆರೋಗ್ಯಕ್ಕೂ ಹಾನಿ ಆಗ್ತದೆ. ಅದು ಅಲ್ವಾ ನಾವು ಮುಖ್ಯವಾಗಿ ತಿಳ್ಕೊಳ್ಬೇಕಾದ್ದು.
ಹೌದು. ಕರೆಕ್ಟ್ ಕರೆಕ್ಟ್ ಹೌದು.
ಅಡಿಕೆ ಆಗ್ತದೆ ಅಂತ ಹೇಳಿ ಯಾವ್ಯಾವ್ದೋ ವಿಷವನ್ನು ತಂದು ಕೊಟ್ರೆ ನಮ್ಮ ಆರೋಗ್ಯ ಹೋದ್ರೆ ಯಾರು ಅದಕ್ಕೆ ಹೊಣೆ?
ಹ್ಮ್. ಹೌದು. ಹೌದು.
ನಮ್ಗೆ ಇಲ್ಲಿ ಹಣ ಬಂದ್ರು ಅದೇ ಹಣವನ್ನು ಇನ್ನೊಂದು ಕಡೆಗೆ ಸುರಿಬೇಕಾಗ್ತದೆ ಅಲ್ವಾ?
ಕರೆಕ್ಟ್ ಕರೆಕ್ಟ್ ಹೌದು ಹೌದು ಹೌದು.
ಹಾಗಾಗಿ ಇಲ್ಲಿ ವಿಷಯ ಏನಂತ ಹೇಳಿದ್ರೆ, ಬೋರ್ಡೋ ಮಿಶ್ರಣ ನಮ್ಮ ಆರೋಗ್ಯಕ್ಕೆ ಅಷ್ಟೊಂದು ಹಾನಿ ಅಲ್ಲ.
ನನಗೆ ಮೊನ್ನೆ ಯಾರೊಬ್ಬರು ಕಮೆಂಟಲ್ಲಿ ಕೇಳಿದರು, ನೀವು ಸಾವಯವ ಪೆಪ್ಪರ್ ರೈತರನ್ನು ಸಂದರ್ಶನ ಮಾಡಿದ್ರಿ, ಅವ್ರು ಹೇಳಿದ್ರು ಬೋರ್ಡ್ ಹೊಡಿದೆ ಅಂತೇಳಿ, ಅದು ಕೆಮಿಕಲ್ ಹೌದಾ ಹೌದಾ ಅಲ್ವಾ ಅಂತ ಕೇಳಿದ್ರು.
ಹ್ಮ್ ಹ್ಮ್ ಹ್ಮ್. ಹ್ಮ್. ಹ್ಮ್
ನೀವೀಗ ಹೇಳಿದ್ದು ಕ್ಲಾರಿಟಿ ನನಗೆ ಸ್ವಲ್ಪ ಉಪಯೋಗ ಆಯ್ತು.
ಹೌದು, ಯಾಕಂತ ಹೇಳಿದ್ರೆ ನಾವಿಲ್ಲಿ ಆದಷ್ಟು ಗಮನ ಹರಿಸಿಯೇ ಕೃಷಿ ಮಾಡುದು.
ಹ್ಮ್.
ಯಾವುದು ಹಾನಿ ಇದೆ ಯಾವುದು ಒಳ್ಳೇದಿಂದ ಆದಷ್ಟು ನಮ್ಗೆ ತಲೆ ಕೊಟ್ಟಿದ್ದಾರಲ್ಲ ದೇವರು.
ಯಾರೋ ಹೇಳಿದ ತಕ್ಷಣ ಅದನ್ನು ಮಾಡೋದಿಲ್ಲ ನಾಳೆಗೆ ಅಲ್ಲ?
ಹೌದೌದು, ಹಾ ಇಲ್ಲ. ಇಲ್ಲಿ ಇನ್ನೊಂದು ವಿಷಯ ಅಂತ ಹೇಳಿದ್ರೆ ಅದೇ ಹೇಳಿದ್ದು, ಇಲ್ಲಿ ಆದಷ್ಟು ನೆಲಕ್ಕೆ ಬೀಳುವುದನ್ನು ನಾವು ತಡೆಗಟ್ಟಬೇಕಂತ ಹೇಳಿದ್ದೇನೆ.
ಹ್ಮ್. ಹಾ.
ಯಾಕಂತ ಹೇಳಿದ್ರೆ ನಮ್ಮ ಸೂಕ್ಷ್ಮ ಜೀವಿಗಳಿಗೆ ಅದು ಹಾನಿ ಉಂಟು ಮಾಡುವ ಸಾಧ್ಯತೆ ಇರ್ತದೆ.
ಹೌದು.
ಆದ್ರೂ ನಾನು ಸೇಫ್. ಯಾಕೆ ಹೇಳಿ, ಇಲ್ಲಿ ಕಳೆ ಇದೆ ನೋಡಿ, ಮೇಲ್ಮಟ್ಟದಲ್ಲಿ ಯಾವುದೇ ಹಾನಿ ಆಗ್ಲಿಕ್ಕೂ ಅದು ತಡೀತದೆ.
ಯಾಕೆ? ಹೌದೌದು, ಅದು ತಡೀತದೆ. ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಇದರ ಅಡಿಯಲ್ಲಿರುವಂತಹ ಎರೆಹುಗಳು ಸೇಫ್ ಇರ್ತದೆ.
ಹೌದು ಹೌದು ನೋಡಿ, ಇಲ್ಲಿ ಇಲ್ಲೇ ಬ್ಲಾಕ್ ಮಾಡಿದೆ ನೋಡಿ.
ಹೆಚ್ಚಿನವರು ಏನ್ ಮಾಡ್ತಾರೆ, ಕಳೆ ಹೌದೌದು ಅಲ್ಲೇ ಬ್ಲಾಕ್ ಮಾಡಿದೆ.
ಹೌದು.
ಈಗ ಏನಾಗ್ತದೆ, ಅಡಿಯಲ್ಲಿರುವ ಜೀವಿಗಳು ಸೇಫ್ ಅಲ್ಲಿ ಇರ್ತದೆ.
ಹಾಂ, ಸೇಫ್ ಸೇಫ್ ಹೌದು ಹೌದು ಹೌದು.
ಇದು ನಮ್ದು ಒಂದು ಮುಖ್ಯ ಕಾನ್ಸೆಪ್ಟ್.
ಕರೆಕ್ಟ್.
ಮತ್ತೆ ನಾವು ಇನ್ನೊಂದು ವಿಷಯ ಏನಂತ ಹೇಳಿದ್ರೆ, ಅಡಿಕೆಯಲ್ಲಿ ಬರುವಂತಹ ರೋಗಗಳಿಗೆ ಈಗ ಸದ್ಯಕ್ಕಿರುವಂತಹ ಒಂದು ಒಳ್ಳೆಯ ಮದ್ದು ಅಂತ ಹೇಳಿದ್ರೆ ಈ ಬೋರ್ಡೋ ಮಿಶ್ರಣ ಮಾತ್ರ.
ಹ್ಮ್. ಹ್ಮ್. ಹ್ಮ್.
ಬಾಕಿ ಯಾವುದೇ ಈಗ ಹಿಂಗಾರ ಸಾಯುವಂತ ರೋಗಕ್ಕೆ ಮದ್ದು ಹೊಡಿತಾರೆ, ಎಲೆ ಚುಕ್ಕಿಗೆ ಮದ್ದು ಹೊಡಿತಾರೆ, ಯಾವುದು ಕೂಡ ನಿರೀಕ್ಷಿತ ಪರಿಣಾಮ ಕೊಡ್ತಾ ಇಲ್ಲ.
ಹ್ಮ್.
ಹಾಗಾಗಿ ನಾವು ಅದನ್ನು ಪ್ರಕೃತಿಗೆ ಬಿಟ್ಟು ಕೊಡ್ಬೇಕು ಯಾವುದೇ ರೋಗ ಬಂದ್ರು.
ಹ್ಮ್. ಹ್ಮ್.
ಇಲ್ಲಿ ನಮ್ಮ ಈ ಸಹಜ ಜೀರೋ ಕಲ್ಟಿವೇಶನ್ ವಿಷಯದಲ್ಲಿ ಹಾಗೇನೆ, ಒಂದು ಗಿಡ ಸತ್ರೆ ಅದರ ಬದಿಗೆ ಒಂದು ಗಿಡವನ್ನು ನೆಡುವುದು ಹೊರತು ಆ ಗಿಡ ಯಾಕೆ ಸತ್ತಿತು ಇದು ವಿಷಯ ನಮ್ಗಿಲ್ಲ.
ಹ್ಮ್. ಹ್ಮ್. ಹಾ.
ಸಾಯುವುದು ಪ್ರಕೃತಿ ನಿಯಮ.
ಹೌದು.
ನಾಳೆ ಇಷ್ಟು ಹೇಳಿ ನಾಳೆ ನಾನೇ ಇರ್ತೇನಂತ ಇಲ್ಲ ಅಲ್ವಾ?
ಹೌದು.
ಹಾಗಾಗಿ ಪ್ರಕೃತಿಯಲ್ಲಿ ಸಾಯುವುದು ಒಂದು ನಿಯಮವೇ ಅದು.
ಕರೆಕ್ಟ್.
ನಾವು ಒಂದು ಗಿಡ ಸತ್ರೆ ಅದರ ಬದಲಿಗೆ ಒಂದು ಗಿಡ ನೆಡುವುದು.
ಹಾ. ಹೌದು.
ನೋಡಿ, ಇಲ್ಲಿ ಒಂದು ಚೆನ್ನಾಗಿ ಒಂದು ಬಾಳೆ ಗಿಡ ಇದೆ, ಇದು ನಾಳೆ ಗಾಳಿಗೆ ಮುರಿದು ಹೋಗ್ಬೋದು.
ಹೌದು. ಹೌದು.
ಮುರಿದು ಹೋದ್ರೆ ಏನ್ ಮಾಡುದು ನಾವು?
ಕರೆಕ್ಟ್.
ಅಲ್ಲಿ ಮತ್ತೊಂದು ಗಿಡ ನೆಡುವುದು ಅಷ್ಟೇ.
ನೆಡೋದು ಅಷ್ಟೇ. ಹೌದು.
ಇದೇ ಕೃಷಿ ಅಂತ ಹೇಳಿದ್ರೆ, ಕೃಷಿಯಲ್ಲಿ ಖುಷಿ ಕಾಣ್ಬೇಕಾದ್ರೆ ಇದೇ ಮಾಡ್ಬೇಕು.
ಹೌದು. ಹೌದು. ಕರೆಕ್ಟ್.
ಎಲ್ಲಿಯಾದ್ರೂ ನಾನು ಇದಕ್ಕೆ ತಲೆ ಬಿಸಿ, ಅಯ್ಯೋ ಅಷ್ಟು ಚೆನ್ನಾಗಿತ್ತು ಮುರಿದು ಹೋಯ್ತು ಅಂತ ಆಲೋಚನೆ ಮಾಡ್ತಾ ಇದ್ರೆ ನಮ್ಮ ಜೀವನದಲ್ಲಿ ನಮ್ಗೆ ಚಿಂತೆ ಮಾಡುದು ಬಿಟ್ಟು ಬೇರೆ ಏನು ಕೆಲಸನೇ ಇರುವುದಿಲ್ಲ.
ಹ್ಮ್ ಕರೆಕ್ಟ್ ಕರೆಕ್ಟ್
ಯಾಕೆಂತ ಹೇಳಿದ್ರೆ ಪ್ರತಿಯೊಂದು ವಿಷಯದಲ್ಲೂ ನಾಳೆ ನಮ್ಮ ಮೆಂ ಫ್ಯಾಮಿಲಿ ಮೆಂಬರ್ ಸಾಯ್ತಾರೆ, ಇನ್ನೊಂದು ನಾವು ಸಾಕಿದ್ರೆ ಒಳ್ಳೆಯ ಪ್ರಾಣಿಗಳು ಮುದ್ದಾದು ಸಾಯ್ತದೆ, ನಾಯಿ ಮರಿ ಸಾಯ್ತದೆ, ಗಿಡಗಳು ಸಾಯ್ತದೆ, ಎಲ್ಲದಕ್ಕೂ ಟೆನ್ಷನ್ ಮಾಡ್ತಾ ಕೂತ್ರೆ ನಮ್ಗೆ ನೆಮ್ಮದಿ ಅಂತೂ ಇರುವುದಿಲ್ಲ.
ಹೌದು. ಕರೆಕ್ಟ್.
ಕೃಷಿಯಲ್ಲಿ ನಮ್ಗೆ ಕೃಷಿಕನಿಗೆ ಇರುವಂತದ್ದು ಕೆಲಸ ಏನಂತ ಹೇಳಿದ್ರೆ ನೆಡುವುದು, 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 ಇಷ್ಟು ಮಾತ್ರ ಅಷ್ಟೇ.
ಹೌದು ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಸರ್, ನೀವು ಬೋರ್ಡೋದು ಹೇಳಿದ್ರಲ್ಲ, ನೀವು ಎಷ್ಟನ್ನು ಮಿಕ್ಸ್ ಮಾಡಬೇಕು ಅಂತ ನಿಮ್ಮ ರೆಫರ್?
ಹೌದು ನೋಡಿ, ಇಲ್ಲಿ ನನ್ನ ರೆಫರ್ ಅಂತ ಹೇಳುವುದಕ್ಕಿಂತಲೂ ಈ ಬೋರ್ಡೋ ದ್ರಾವಣವನ್ನು ನಮ್ಗೆ ಹಾಕಿ ಹೊಡೀರಿ ಅಂತ ಹೇಳಿಕೊಟ್ಟವನು ಯಾರು ಅಂತ ಹೇಳಿದ್ರೆ ಒಬ್ರು ವಿಜ್ಞಾನಿಗಳು.
ಹ್ಮ್ ಹೌದು.
ಆ ಅವರು ಹೇಳಿದ ಕ್ರಮವನ್ನೇ ನಾವು ಪಾಲನೆ ಮಾಡ್ಬೇಕಾ ಬೇಡವಾ?
ಹ್ಮ್.
ಒಂದು ಕೆ ಜಿ ಮೈಲುತುತ್ತ ಇದ್ರೆ ಅದರ ಪಿ ಎಚ್ ಏಳು ಬರಬೇಕು.
ಹ್ಮ್ ಹ್ಮ್
ಅಂದ್ರೆ ಏಳು ಬರುವಷ್ಟು ಮಾತ್ರ ನಾವು ಸುಣ್ಣವನ್ನು ಆ್ಯಡ್ ಮಾಡ್ಬೇಕು ಅದಕ್ಕೆ.
ಹ್ಮ್
ಅದಕ್ಕೆ ಒಂದು ಕೆ ಜಿಗೆ ಎರಡು ಕೆ ಜಿ ಸುಣ್ಣ ಹಾಕುದಾ, ಮೂರು ಕೆ ಜಿ ಹಾಕುದಾ, ಅಷ್ಟು ಇಷ್ಟೆಲ್ಲ ಲೆಕ್ಕ.
ಹ್ಮ್
ಅಂದ್ರೆ ನಾವು ನೂರಕ್ಕೆ ನೂರು ಪರ್ಸೆಂಟ್ ಸರಿ ಮಾಡುವುದಾದ್ರೆ ಪಿ ಎಚ್ ನೋಡಿಯೇ ಮಾಡ್ಬೇಕಾಗ್ತದೆ.
ಹ್ಮ್ ಹ್ಮ್
ನಾವು ಅದು ಗೊತ್ತಿಲ್ಲ ಇದು ಗೊತ್ತಿಲ್ಲ ಒಂದು ಅಂದಾಜಿಯಲ್ಲಿ ಹಾಕು ಮಾಡುದು, ಒಂದು ತೊಂಬತ್ತು ಶೇಕಡದ ಸರಿ ಮಾಡುದು ಅಂತ ಹೇಳಿದ್ರೆ ಒಂದು ಕೆ ಜಿಗೆ ಒಂದು ಕೆ ಜಿ ಅಂತ ಲೆಕ್ಕ.
ಹಾ ಹಾ
ನೂರು ಲೀಟ್ರ್ ನೀರು, ಒಂದು ಕೆ ಜಿ ಸುಣ್ಣ, ಒಂದು ಕೆ ಜಿ ಮೇಲ್ತುತ್ತು, ನೂರು ಲೀಟ್ರ್ ನೀರು.
ಹಾ
ಇದು ನೂರಕ್ಕೆ ನೂರು ಸರಿ ಅಂತಲ್ಲ, ನೂರಕ್ಕೆ ತೊಂಬತ್ತರಷ್ಟು ಸರಿ.
ಹಾ
ಯಾಕಂತ ಹೇಳಿದ್ರೆ ನಮ್ಗೆ ಯಾವ್ದು ಈ ಪಿ ಎಚ್ ಅದು ಗೊತ್ತಿಲ್ಲ ಇದು ಗೊತ್ತಿಲ್ಲ ಅಂತ ಹೇಳಿದ್ರೆ ಹಾಗೆ ಮಾಡ್ಬೋದು.
ಕರೆಕ್ಟ್.
ಅದನ್ನು ಬಿಟ್ಟು ಸುಣ್ಣವನ್ನು ನಾವು ಎಷ್ಟು ಸೇ ಹೆಚ್ಚಾಗಿ ಸೇರಿಸ್ತೇವೆ ಅಷ್ಟು ಮೈಲುತುತ್ತದ ಪಿ ಎಚ್ ಇಳಿಕೆ ಆಗ್ತದೆ ಅಲ್ವಾ?
ಈ ಸರ್ತಿ ಬರ್ಸ ಜೋರುಂಡು, ರಡ್ಡು ಕಿಲೋ ತಡೆ ನಾಲ್ಕು ಕಿಲೋ ಬಾಡ್ಗ ಅಂತೇಳಿ ಅದೆಲ್ಲ ನಡೆಯುವುದಿಲ್ಲಲ್ಲ.
ಹ್ಮ್ ಹ್ಮ್ ಅಲ್ಲ, ಇಲ್ಲಿ ಏನಾಗ್ತದೆ ಗೊತ್ತುಂಟ, ನಾವು ಇಲ್ಲಿ ಕೆಲವು ಸಲ ಏನಾಗ್ತದೆ ಅಂತ ಹೇಳಿದ್ರೆ ಮದ್ದು ಹೊಡೆಯದಿದ್ರು ರೋಗ ಬರುದಿಲ್ಲ ಕೆಲವು ತೋಟಕ್ಕೆ.
ಹೌದು. ಹಾ
ನಾನು ನಿಮ್ಗೆ ಹೇಳಿಕ್ಕೆ ಮರ್ತೋಯ್ತು, ಒಂದು ಇಪ್ಪತ್ತು ಗಿಡದಲ್ಲಿ ನಾನು ಮದ್ದೆ ಹೊಡಿಲಿಲ್ಲ, ಏನಾಗ್ತದೆ ನೋಡುವ ಅಂತ, ಅದಕ್ಕೂ ರೋಗ ಬಂದಿಲ್ಲ.
ಹಾ ಹಾ ಹೌದು.
ಹಾಗಾದ್ರೆ ನಾನು ಹೇಳುದಾ ಇನ್ನು ಮುಂದೆ ನೀವು ಅಡಿಕೆ ಗಿಡಕ್ಕೆ ಮದ್ದು ಹೊಡಿಬೇಡಿ ರೋಗ ಬರುವುದಿಲ್ಲ ಅಂತ ಹೇಳಿದ್ರೆ ಅಲ್ಲಿ ವಿಷಯವಿರುದು.
ಇಲ್ಲ,
ಈ ಕೆಲವು ವಿಷಯಗಳನ್ನು ಈಗ ಹೀಗೇನೆ ಅಂತ ಪರ್ಟಿಕ್ಯುಲರ್ ಆಗಿ ಹೇಳಲಿಕ್ಕೆ ಆಗುದಿಲ್ಲ ಕೆಲ ವಿಷಯಗಳನ್ನು.
ಕರೆಕ್ಟ್. ಹೌದು ಹೌದು.
ಆದ್ರೆ ನಮ್ಗೆ ಮಾರ್ಗದರ್ಶನ ಕೊಟ್ಟವರನ್ನು ನಾವು ಅನುಸರಿಸಬೇಕಾಗ್ತದೆ.
Correct.
ಈ ಅವಂದು ಮಾತು ಇವೊಂದ ಮಾತು ಕೇಳುವುದಲ್ಲ, ನಮ್ಗೆ ಕರೆಕ್ಟ್ ಆಗಿ ಪಾಯಿಂಟ್ ಗೊತ್ತಿದ್ರೆ ಇನ್ನೊಬ್ಬರ ವಿಷಯಕ್ಕೆ ನಾವು ಆಲೋಚನೆ ಮಾಡುವಂತ ಅಗತ್ಯನೇ ಬರುವುದಿಲ್ಲ ಅಷ್ಟೇ.
ಹೌದು. ಕರೆಕ್ಟ್. ಇದು ನೀರಲ್ಲಿ ನಿಂತಿದೆಯಲ್ಲ, ಏನಿದು?
ಈ ಹೌದು, ಇಲ್ಲಿ ಇದು ಮುಖ್ಯ ವಿಷಯ ಏನಂತ ಹೇಳಿದ್ರೆ, ನಮ್ಗೆ ಅಡಿಕೆ ಕೃಷಿಗೆ ನಿಜವಾಗಿ ಬೇಕಾದ್ದು ಏನು ಹೇಳಿ, ಗೊಬ್ಬರ ಅಲ್ಲ, ಒಳ್ಳೆ ತಳಿಯ ಗಿಡಗಳಲ್ಲ.
ಹಾ ಹಾ ಹಾ
ಗಿಡಗಳು ಒಳ್ಳೇದಾಗಿ ಬರ್ಬೇಕಾದ್ರೆ ಅಥವಾ ಏನೇ ಆಗ್ಬೇಕಾದ್ರೂ ನೀರಿನಷ್ಟು ಮುಖ್ಯ ಯಾವ್ದಾದ್ರೂ ಇದೆಯಾ?
ಹೌದು.
ಇಲ್ಲ.
ಹಾ ಹ್ಮ್
ಇದು ಏನಂತ ಹೇಳಿದ್ರೆ ಇಲ್ಲಿ ಇದು ತುಂಬಾ ಅಗಲದಲ್ಲಿ ಆಚೆ ಉಂಟದು, ಕಾಣ್ತಾ ಇಲ್ಲ.
ಹಾ ಹಾ
ಆ, ಇದು ನೀರಿಂಗಿಸುವಂತಹ ಒಂದು ಸಿಸ್ಟಮ್ ಮಾಡ್ಕೊಂಡದ್ದು.
ಹಾ
ಇದು ನಿಜವಾಗಿ ಒಂದು ಸಣ್ಣ ಕಣಿಯಲ್ಲಿ ನೀರು ಬರುದು, ಇಷ್ಟು ದೊಡ್ಡ ನೀರಿನ ವ್ಯವಸ್ಥೆ ಅಲ್ಲ ಇದು.
ಹಾ ಹಾ
ಇದು ಅಷ್ಟು ದೊಡ್ಡ ನೀರನ್ನು, ಸಣ್ಣ ನೀರನ್ನು ಅಲ್ಲಿ ಅಡ್ಡಗಟ್ಟಿ ಇದು ದೊಡ್ಡ ಕೆರೆಯಷ್ಟು ಜಾಗದಲ್ಲಿ ನಾವು ತುಂಬಿಸಿಟ್ಟ ಹಾಗೆ ನೋಡಿ.
ಹಾ ಹ್ಮ್ ಹಾ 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 ಹೌದು.
ಈಚೆ ಬದಿ ಇಳಿಜಾರು ನೋಡಿ, ಈ ಎಲ್ಲ ನೀರುಗಳು ಈಚೆಯಿಂದ ಹರ್ಕೊಂಡು ಬರುವಾಗ ಇಲ್ಲಿ ಸ್ಟಾಕ್ ಆಗ್ತದೆ, ನೀರು ಇಂಗುವಿಕೆ ಆಗ್ತದೆ ಅಷ್ಟೇ.
ಹಾ ಹೌದು. ಇಲ್ಲಿಂದ ಮೇಲ್ಗಡೆಯಿಂದಲೇ ಬರ್ತದೆ.
ಹೌದು, ಇದರಿಂದ ನಂಗೆ ಲಾಭ ಸಿಗ್ತದೆ ಗೊತ್ತಿಲ್ಲ, ಆದ್ರೆ ಈಗ ಈ ನೀರು ಇಂಗಿಸ್ಬೇಕು ಅದು ಹಿಂದಿನಿಂದಲೂ ಹೇಳ್ತಾ ಬರುವಂತದ್ದು.
ಹಾ.
ಯಾಕಂತ ಹೇಳಿದ್ರೆ ಮೊದಲು ಗದ್ದೆಯಲ್ಲಿ ಅಲ್ಲಿ ಇಲ್ಲಿ ಎಲ್ಲ ನೀರು ಇಂಗಿಸ್ತಾ ಇತ್ತು, ಬೇಕಾದಷ್ಟು ಮೇಲ್ಮಟ್ಟದಲ್ಲಿ ನೀರು ಇರ್ತಿತ್ತು.
ಹೌದು. ಕರೆಕ್ಟ್.
ಈಗ ನಮ್ದು ಒಂದು ಅಳಿಲು ಸೇವೆ ಇರಲಿ ಅಂತ, ಇದರಿಂದ ನಂಗೆ ಲಾಭ ಸಿಗ್ತದೆ ಅಂತ ಗೊತ್ತಿಲ್ಲ.
ಹಾ. ಅಲ್ಲ.
ನಿಮ್ಗೆ ಇಲ್ಲಿ ಒಂದು ಕಳೆಯ ಬಗ್ಗೆ ಒಂದು ವಿಷಯ ಹೇಳ್ತೇನೆ.
ಹಾ.
ಈ ಹಳದಿ ಹೂವಿನ ಕಳೆಯನ್ನು ಎಲ್ಲರೂ ದೂರುದು, ಎಲ್ಲರೂ.
ಹೌದು. ಹಾ.
ಇದೊಂದು ಕೆಲವರು, ನಾನು ಇದರ ಬಗ್ಗೆ ತಾವು ತುಂಬ ವಿಡಿಯೋ ನಾನು ಸಹ ಮಾಡಿದ್ದೇನೆ.
ಹಾ.
ಅಂದ್ರೆ ತುಂಬಾ ರೈತರನ್ನ ಕೇಳುವುದೇ ಅವರವರೇ ಮಾತಾಡುದು, ನಮ್ಮ ತೋಟದಲ್ಲಿ ಅದೊಂದು ಸಣಿ ಬಂದಿದೆ ಮಾರ್ರೆ ಹಳದಿ ಹೂವಿನ ಗಿಡದ್ದು, ಎಷ್ಟು ಮದ್ದು ಇದು ಮಾಡಿದ್ರು ಅದು ಹೋಗ್ತಾನೆ ಇಲ್ಲ.
ಹ್ಮ್.
ಕೆಲವರು ಇದಕ್ಕೆ ಕೆಮಿಕಲ್ ಕೊಡ್ತಾರೆ, ಇದು ಕಳೆನಾಶಕ ಅದು ಕೊಡುವುದು, ಏನೇನು ಕತೆ ಮಾಡ್ತಾ ಇರ್ತಾರೆ.
ಹಾ. ಹ್ಮ್.
ಆದ್ರೆ ನನ್ನ ತೋಟದಲ್ಲಿ ನಾನು ಹೇಳುದು ಏನಂತ ಹೇಳಿದ್ರೆ, ಈಗ ನೋಡಿ ಈ ಗಿಡವನ್ನು ನೋಡಿ, ಅದರ ಬುಡದಲ್ಲಿ ಅದೇ ತುಂಬಿಕೊಂಡಿದೆ ನೋಡಿ.
ಹ್ಮ್. ಹ್ಮ್. ಹೌದು.
ಈ ಗಿಡವನ್ನು ನೋಡಿ ತೋರಿಸಿ, ಏ ನೋಡಿ ಇದರ ಬುಡವನ್ನು ನೋಡಿ, ಎಲ್ಲ ಅದರ ಅದೇ ಇರುವಂಥದ್ದು.
ಹಾ. ಹಾ. ಹೌದು. ಹೌದು.
ಇದರ ಒಳಗಡೆ ನಾನು ನೋಡಿದ ಮಟ್ಟಿಗೆ ಹೇಳುದಾದ್ರೆ ವೆಲ್ವೆಟ್ ಬೀನ್ಸಿನ ಕಳೆಗಿಂತಲೂ ಇದು ಒಳ್ಳೇದಂತ ನಾನು ಹೇಳುದು.
ಹ್ಮ್. ಹ್ಮ್. ಹಾ ಹಾ ಹಾ.
ಅಷ್ಟು ಪೋಷಕಾಂಶಗಳು ಎರೆಹುಳಗಳ ಹಿಕ್ಕಿಗಳು ಇದರಲ್ಲಿದೆ.
ಅಲ್ಲ.
ಬನ್ನಿ ಇಲ್ಲಿ ತೋರಿಸ್ತೇನೆ ಒಂದು ನಿಮಿಷ, ನೀವು ನಂಬಲಿಕ್ಕಿಲ್ಲ ಹೌದಾ ಅಲ್ವಾ ಅಂತ ಹತ್ತಿರ ತೋರಿಸ್ತೇನೆ ನೋಡಿ.
ಓ.
ನೋಡಿ ಹೇಗಿದೆ ಅಂತ.
ಅಲ್ಲ.
ಇದು ಎಲ್ಲ ಗೊಬ್ಬರ ಎರೆಹುಳದ ಹಿಕ್ಕಿಗಳು ಮೆಲ್ಟದ್ದು.
ಓಕೆ. ಹೌದು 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 ಹೌದು.
ಇಲ್ಲಿ ನೋಡಿ ಗಮನಿಸಿ, ಒಂದು ಇಂಚಿಂಚಿಗೂ ಎಲ್ಲಿಯೂ ಖಾಲಿ ಜಾಗ ಅಂತ ಇಲ್ಲ.
ಹೌದು. ಗರಗ. ಹೌದು.
ಮತ್ತೆ ಇದೆಂತ ಗೊಬ್ಬರ ಅಲ್ವಾ?
ಹೌದು.
ಆ ಇಷ್ಟು ಗೊಬ್ಬರ ಆದ್ದು ಹೇಗೆ?
ಕರೆಕ್ಟ್.
ಇನ್ನೊಂದು ತೋರಿಸಿ ನಿಮ್ಗೆ ಎಕ್ಸಾಂಪಲ್ ಇಲ್ಲಿ ತೋರಿಸ್ತೇನೆ.
ಹಾ. ಹಾ.
ಇಲ್ಲಿ ಇದು ದಾರಿ ನೋಡಿ, ಈ ದಾರಿಯಲ್ಲಿ ಸ್ವಲ್ಪ ಹುಲ್ಲು ಹೋಗಿದೆ ಅಲ್ವಾ ನೋಡಿ.
ಹಾ. ಹಾ. ಹೌದು ಹೌದು.
ಹ್ಮ್ ಇಲ್ಲಿ ನಿಮ್ಗೆ ಎರೆಹುಳದ ಹಿಕ್ಕೆ ಕಾಣ್ತದಾ ಈ ದಾರಿಯಲ್ಲಿ?
ಹ್ಮ್. ಇಲ್ಲ ಇಲ್ಲ ಇಲ್ಲ.
ಯಾಕಂತ ಹೇಳಿದ್ರೆ ಇಲ್ಲಿ ಇಲ್ಲ ಕಳೆ.
ಹೌದು. ಹೌದು.
ಕಳೆ ಇಲ್ಲಿಂದ ನಾನು ಇದು ಒಂದು ವಿಶೇಷ ಹೇಳ್ತೇನೆ, ಕುಂಬಾರನಿಗೆ ವರುಷ ದೊನ್ನೆಗೆ ನಿಮಿಷ ಅಂತ ಹೇಳ್ತಾರೆ.
ಹ್ಮ್. ಹ್ಮ್. ಹ್ಮ್.
ಈ ಇಷ್ಟು ಗೊಬ್ಬರ ಆಗಿದೆ ಅಲ್ಲ, ಇದನ್ನು ನಾನು ಒಂದೇ ದಿನದಲ್ಲಿ ತೆಗೆದು ಬಿಡ್ಬೋದು.
ಹ್ಮ್. ಹ್ಮ್.
ಹೇಗೆ ಹೇಳಿ? ಈ ಕಳೆ ಕಳೆಯನ್ನು ಈಗ ಏನಾದ್ರೂ ಬ್ರಷ್ ಕಟ್ಟರಿಂದ ನೆಲದಿಂದ ಸಮತಟ್ಟಾಗಿ ತೆಗೆದು ಬಿಟ್ರೆ ನಿಮ್ಮ ಒಂದೇ ದಿನದಲ್ಲಿ ಕಾಯ ಗೊಬ್ಬರ ಇಲ್ಲ.
ಹ್ಮ್. ಹೌದು.
ಯಾಕಂತ ಹೇಳಿದ್ರೆ ಮಳೆಗೆ ಅಷ್ಟು ಮಳೆ ರಭಸ ಇರ್ತದೆ ನೋಡಿ, ಮಳೆಗೆಲ್ಲ ಕೊಚ್ಕೊಂಡು ಹೋಗಿ ಕಣಿಗೆ ಸೇರಿ ಹೋಗ್ ಹೋಗ್ತದೆ.
ಹೌದು. ಕರೆಕ್ಟ್. ಹೌದು.
ಹಾಗಾಗಿ ಇದನ್ನು ನಾವು ರಕ್ಷಣೆ ಮಾಡ್ಬೇಕಾದ್ರೆ ಈ ಕಳೆಗಳನ್ನು ನಿರಂತರವಾಗಿ ಒಂದೇ ಮಟ್ಟದಲ್ಲಿ ಇಟ್ಕೊಂಡಿರ್ಬೇಕಾಗ್ತದೆ.
ಹ್ಮ್. ಕರೆಕ್ಟ್.
ನಾವು ಕಳೆ ತೆಗೆಯುವಾಗ ಆದಷ್ಟು ಬ್ಲೇಡ್ ಉಪಯೋಗಿಸಿ ತೆಗಿಬೇಕು.
ಹಾ. ಹೌದು.
ಯಾಕಂತ ಹೇಳಿದ್ರೆ ನೆಲಕ್ಕೆ ಟಚ್ ಆಗ್ಲಿಕ್ಕೆ ಬಿಡಬಾರ್ದು.
ಕರೆಕ್ಟ್.
ಒಂದು ಎರಡು ಮೂರು ಇಂಚು ಬಿಟ್ಟು ನಾವು ಕಳೆಯನ್ನು ತೆಗಿಬೇಕು.
ಹಾ. ಇದು ಕೆರೆಯಾ?
ಅದೊಂದು ಕೆರೆ ನನ್ನ ಬಾವಿ ಇತ್ತು, ಆದ್ರೆ ನಾನು ಉಪಯೋಗಕ್ಕಿಲ್ಲ, ಆದ್ರೂ ನಾನು ಅದನ್ನು ನೀರು ಇಂಗಿಲಿ ಅಂತ ಬಿಟ್ಟದ್ದು ಹಾಗೆ.
ಹಾ. ಹಾ. ಹಾ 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 ಹಾ. ಈಗೆಲ್ಲ ಇಷ್ಟ ಎಲ್ಲ ನೀವು ನೈಸರ್ಗಿಕ ಕೃಷಿ ಮಾಡ್ತಿದ್ದೀರಿ.
ಹೌದು ನೋಡಿ, ಇದೊಂದು ಗಿಡ ತೋರಿಸಿ ನೋಡಿ.
ಹ್ಮ್. ಓ.
ನಾವು ಯಾವುದೇ ಗೊಬ್ಬರ ಕೊಡದಿದ್ರು ನೋಡಿ ಕಾಯಿಗಳು ಬಿಡುದಿಲ್ವಾ?
ಹಾ. ಹಾ. ಹಾ, ಭಾರಿ ಅಂಬಟಾಗಿದೆ ಇದು.
ಹೌದು, ಹಾ ತಿನ್ನಿ ತಿನ್ನಿ.
ನನಗೆ ಭಾರಿ ಇಷ್ಟ. ಯಾಕಂದ್ರೆ ನಮ್ಮ ನಾರ್ಮಲ್ ಊರಿದ ಅಂಬಟೆ ಇದೆ ಅಲ್ಲ, ಹಾಗೆಲ್ಲ ಇದು ಅಲ್ವಾ?
ಹೌದೌದು ಹೌದು ಹೌದೌದು ನೋಡಿ, ಎಲ್ಲ ಕಡೆಗಳಲ್ಲಿ ಕಳೆ ಕಾಣ್ಬೋದು ನಿಮಗೆ ತೋಟ ನೋಡಿ.
ಹೌದು. ಹೌದು.
ಈಗ ವರ್ಷದಲ್ಲಿ ನಿಮಗೆ ಎಷ್ಟು ಅಡಿಕೆ ಆಗ್ತದೆ?
ಹ್ಮ್ ಹಾ ಇಲ್ಲಿ ನಾನು ಒಂದು ವಿಷಯ ಏನಂತ ಹೇಳಿದ್ರೆ, ಈ ಸಹಜ ಕೃಷಿ ಪದ್ಧತಿಯಲ್ಲಿ ಒಂದು ನಿಯಮ ಇದೆ.
ಹ್ಮ್.
ನಿಯಮ ಅಂತಲ್ಲ, ಒಂದು ವಿಷಯ ಏನಂತ ಹೇಳಿದ್ರೆ ನಾವು ಇಳುವರಿಯನ್ನು ನೋಡಬಾರ್ದು ಅಂತ.
ಹ್ಮ್ ಹ್ಮ್ ಹ್ಮ್
ಯಾಕಂತ ಹೇಳಿದ್ರೆ ನೋಡಿದ್ರೆ ಕಂಪೇರಿಂಗ್ ಶುರುವಾಗ್ತದೆ, ನಿಂಗೆ ಎಷ್ಟು ಬರ್ತದೆ ನಿಂಗೆ ಎಷ್ಟು ಬರ್ತದೆ ಅಂತ.
ಹ್ಮ್ ಹೌದು. ಹ್ಮ್ ಹ್ಮ್
ಆಗ ನಮ್ಮ ಮನಸ್ಸನ್ನು ನಾವೇ ಕುಗ್ಗಿಸ್ಕೊಂಡಾಗೆ, ಅವನ ಎಲ್ಲಿಯಾದ್ರೂ ಹೆಚ್ಚು ಹೇಳಿದ್ರೆ, ಛೇ ನಂಗೆ ಇಷ್ಟು ಗಿಡ ಉಂಟು ನಂಗೆ ಬರುವುದಿಲ್ಲ ಅಷ್ಟು ಇಳುವರಿ ಅಂತ ಅವನ ಮಾನಸಿಕವಾಗಿ ಅವನು ಕುಗ್ಗಿ ಹೋಗ್ತಾನೆ.
ಹ್ಮ್ ಹೌದು ಹೌದು.
ನೆಗೆಟಿವ್ ಅಂತ ಹೇಳುದು ಅದಕ್ಕೆ. ನಾವು ಯಾವಾಗಲೂ ಧನಾತ್ಮಕವಾಗಿ ಆಲೋಚನೆ ಮಾಡಬೇಕು, ಹಾಗಾದ್ರೆ ಮಾತ್ರ ನಮ್ಮ ಕೃಷಿ ನಿರಂತರವಾಗಿರ್ತದೆ.
ಹ್ಮ್ ಅಲ್ಲ,
ಹಾಗಾಗಿ ಇದರಲ್ಲಿ ಬಂದದ್ದು ನಂದು ಇಳುವರಿ ಎಷ್ಟು ಬರ್ತದೆ ಅಂತ ನೋಡಿದವರು ಹೇಳ್ತಾರೆ ಒಳ್ಳೆ ಅಡಿಕೆ ಉಂಟಂತ, ಅದು ನಂಗೆ ಗೊತ್ತಿಲ್ಲ.
ಕರೆಕ್ಟ್.
ಹೌದು, ಹಾ ಹಾ ಅಷ್ಟೇ ಹೇಳುದಾದ್ರೆ ಈಗ ನೋಡಿ, ದಕ್ಷಿಣ ಕನ್ನಡದಲ್ಲಿ ಅತ್ಯುತ್ತಮ ತಳಿಗಳಿದೆ.
ಆದ್ರೆ ಆದ್ರೆ ಯಾರಿಗೂ ಕೇಳದಾಗೆ ನಮ್ಮ ಸಬ್ಸ್ಕ್ರೈಬರ್ಗೆ ಒಂದು ಹೇಳಿ ಪುಟ್ಟಲ್ಲಿ. <laughs> ಹಾ.
ಇಂಟರ್ಸಿ ಮಂಗಳ, ಮೋಹಿತ್ ನಗರ, ರತ್ನಗಿರಿ, ಸೈಗಾನ್ ಇದೆಲ್ಲ ದಕ್ಷಿಣ ಕನ್ನಡಕ್ಕೆ ಸೂಟೇಬಲ್ ಆಗುವಂತ ತಳಿಗಳು.
ಹ್ಮ್
ಈ ಸಿ ಪಿ ಸೆರೆಯವರು ಈ ತಳಿಗಳನ್ನೆಲ್ಲ ಬಿಡುಗಡೆ ಮಾಡಿದ್ದು ಹೆಚ್ಚಿನದ್ದೆಲ್ಲ.
ಹ್ಮ್
ಅವರು ಹೇಳಿದ್ದ ಏನಂತ ಹೇಳಿದ್ರೆ, ಒಂದು ಗಿಡದಲ್ಲಿ ಎರಡೂವರೆ ಕೆಜಿಯಿಂದ ಮೂರುವರೆ ಕೆಜಿವರೆಗೆ ಬರ್ತದೆ ಅಂತ ಲೆಕ್ಕ ಪ್ರತಿಯೊಂದು ತಳಿಗಳು.
ಹ್ಮ್ ಹ್ಮ್ ಬರ್ತದೆ.
ಅಷ್ಟು ನಂದ್ರಲ್ಲಿ ಬರ್ತದೆ. ಒಂದು ಗಿಡದಲ್ಲಿ ಎರಡೂವರೆಯಿಂದ ಮೂರುವರೆ ಕೆಜಿ, ಒಂದು ವರ್ಷ ಹೆಚ್ಚು ಒಂದು ವರ್ಷ ಕಮ್ಮಿ, ಅದು ಪ್ರಕೃತಿಗೆ ಬಿಟ್ಟದ್ದು.
ಹ್ಮ್ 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 ಹ್ಮ್
ಹಾಗೆ ಏನ್ ಹೇಳಿ, ಆ ಅದು ಅವಳಿ ಅವಳಿ ಅಂತದ್ದು ಅದು ಉಂಟು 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 ಹೌದೌದು ಬಂದಿದೆ.
ಇದೊಂದು ಎರಡು ಆಗಿದೆ ಅಲ್ಲ ಇದರಲ್ಲಿ? ಹ್ಮ್ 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 ಅಲ್ಲ, ಎರಡರಲ್ಲಿ ಅಡಿಕೆ ಬಾರಿ ಚೆನ್ನಾಗಿದೆ ಅಲ್ಲ?
ಅದು ಪ್ರಕೃತಿಗೆ ಬಿಟ್ಟದ್ದು.
ಹಾ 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 ಹೌದೌದು, ಕರೆಕ್ಟ್ ಕರೆಕ್ಟ್.
ಹಾ ನೋಡಿ, ಇಲ್ಲಿ ಒಂದು ಅಲ್ಲಿ ಒಂದು ಅಡಿಕೆ ಗಿಡ ಸತ್ತು ಹೋಗಿದೆ ನಂದು ನೋಡಿ, ಅದನ್ನು ತೋರಿಸ್ತೇನೆ.
ಹಾ
ಎಷ್ಟು ಕಡಿಮೆ ಖರ್ಚಲ್ಲಿ ಪುನಃ ಏನು ವ್ಯವಸ್ಥೆ ಮಾಡಿದ್ದೇನೆ ಅಂತ ನೋಡಿ.
ಹಾ
ಅಲ್ಲಿಗೆ ಹೋಗುವ.
ಅದು ಮುಂಡು ಸಿರಿಯಲ್ಲ ಸತ್ತೋದಲ್ಲ.
ಹಾ ಏನೋ ಅದು ಪ್ರಕೃತಿಯಲ್ಲಿ ಬಿಟ್ಟಂತದ್ದು, ಅಯ್ಯ ಕೇಳಲಿಕ್ಕಿಲ್ಲ, ಸಾಯುವುದು ಅದರ ಗುಣ.
ಹ್ಮ್ ಅದನ್ನು ನೀವು ಕೇಳಲಿಕ್ಕಿಲ್ಲ. ಹೌದು, ಈಗ ಮನುಷ್ಯ ಸಾಯ್ತಿದ್ದಾರೆ ಮೂವತ್ತು ವರ್ಷಕ್ಕೆ ಹಾರ್ಟ್ ಅಟ್ಯಾಕ್ ಆಗಿ ಟಮ ಟಮ ಅಂತ.
ಹಾ ಅದೇ ಮತ್ತೆ ಅದು ನೋಡ್ಲಿ ನೋಡಿ, ಅದರ ಬುಡಕ್ಕೆ ನಾನು ಅಡಿಕೆ ಗಿಡ ನೆಟ್ಟು ಬಿಟ್ಟಿದ್ದೇನೆ ನೋಡಿ.
ಹ್ಮ್ ಹ್ಮ್ ಇನ್ನು ನೆಟ್ಟಾಯ್ತು.
ಏನೂ ಕೆಲಸ ಮಾಡ್ಲಿಲ್ಲ, ಮರ ಹಾಗೇನೆ ಉಂಟು.
ಹಾ ಹಾ
ಅದನ್ನು ಎಬ್ಬಿಸುವ ಖರ್ಚಿಗೆ ಹೋಗ್ಲಿಲ್ಲ ನಾನು.
ಹ್ಮ್
ಅದನ್ನು ಜ ಕೂಲಿಯಾಲು ಮಾಡಿದ್ರೆ ನಂಗೆ ಒಂದು ಸಾವಿರ ರೂಪಾಯಿ ಖರ್ಚುಂಟು ಅದನ್ನು ತೆಗಿಲಿಕ್ಕೆ.
ಹ್ಮ್ ಕರೆಕ್ಟ್. ಯಾವ ವೆರೈಟಿ ಇದು?
ಯಾವುದು ನನ್ನ ತಳಿ ಇದು ಮುಖ್ಯವಾಗಿ ಮೋಹಿತ ನಗರ ಅಂತ.
ಹೌದು. ಹ್ಮ್
ಆದ್ರೆ ಮೋಹಿತ ನಗರದ ಶುದ್ಧ ತಳಿ ಅಂತ ಹೇಳಲಿಕ್ಕೆ ಆಗುದಿಲ್ಲ. ಯಾಕಂತ ಹೇಳಿದ್ರೆ ಇದು ನಮ್ಮ ನೆರೆಕರೆಯವರ ಒಂದು ಒಳ್ಳೆಯ ತೋಟದಿಂದ ನಾನು ಇದರ ತಾಯಿ ಗಿಡ, ಅದರಿಂದ ನಾನು ಬಿತ್ತನೆ ಬೀಜವನ್ನು ಮಾಡಿ ತಕ್ಕ ಮಟ್ಟಿಗೆ ಒಳ್ಳೆಯ ಇಳುವರಿಯನ್ನು ಪಡಿತಿದ್ದೇನೆ.
ಹಾ ಕರೆಕ್ಟ್ ಅಲ್ಲ.
ನೋಡಿ ಇಲ್ಲಿ ನೋಡಿ, ಇದೊಂದು ಬಾಳೆ ನೋಡಿ.
ಹ್ಮ್ ಹ್ಮ್
ಈ ಬಾಳೆದ್ದು ಒಂದು ಮುಖ್ಯ ವಿಷಯ ಇದೆ ಹೇಳಲಿಕ್ಕೆ.
ಹ್ಮ್ ಹ್ಮ್
ಯಾಕಂತ ಹೇಳಿದ್ರೆ ಇದರ ಸರ್ವ ಜಾಗದಲ್ಲೂ ಪೊಟ್ಯಾಶ್ ಇರುವಂಥದ್ದು.
ಹ್ಮ್
ಕಾಯಿ ಕಟ್ಟಲಿಕ್ಕೆ ನಮಗೆ ಪೊಟ್ಯಾಶ್ ಅಗತ್ಯ.
ಹೌದು.
ಇದನ್ನು ನಮಗೆ ಬಾಳೆ ಕೊಡ್ತದೆ ನೋಡಿ.
ಹ್ಮ್
ಇಷ್ಟು ಕಡಿಮೆ ಖರ್ಚಿನಲ್ಲಿ ಒಂದು ಬಾಳೆಗೊನೆ ಸಿಕ್ಕಿದ್ರೆ ಇದರಲ್ಲಿ ಯಾವುದೇ ವಿಷ ಪದಾರ್ಥ ಸೇರಿಲ್ಲ, ಪರಿಶುದ್ಧವಾದ ಕಾಯಿಗಳನ್ನು ಕೊಡ್ತದೆ.
ಹೌದು. ಹೌದು. ಕರೆಕ್ಟ್.
ನಮ್ಮ ಆರೋಗ್ಯ ಕೂಡ ಉತ್ತಮ ಆಗ್ತದೆ.
ಹೌದು.
ಈ ನ್ಯಾಚುರಲ್ ಫಾರ್ಮಿಂಗ್ ಅಥವಾ ಈ ಸಹಜ ಕೃಷಿ ಶೂನ್ಯ ಬಂಡವಾಳ ಅಂತ ಹೇಳಿದ್ರೆ ಮುಖ್ಯವಾಗಿ ನಮ್ಮ ಆರೋಗ್ಯವನ್ನು ಉತ್ತಮ ಮಾಡಿಕೊಂಡು ಮಾಡುವಂತ ಒಂದು ಕೃಷಿ ಇದು.
ಕೃಷಿ ಮಾಡೋದು. ಕರೆಕ್ಟ್.
ಈ ಬೇರೆ ಕಾನ್ಸೆಪ್ಟ್ ಅಲ್ಲಿ ಇದೆಲ್ಲ ಸಿಗುವುದೇ ಇಲ್ಲ ಈ ವಿಷಯಗಳು ನೋಡಿ.
ಹೌದು. ಕೆಮಿಕಲ್ ಹಾಕೋದು, ಹೆಲ್ತ್ ಹಾಳು ಮಾಡ್ಕೊಳ್ಳೋದು, ಇಲ್ಲಿ ಸಂಪಾದನೆ ಮಾಡೋದು, ಅಲ್ಲಿ ಖರ್ಚು ಮಾಡೋದು.
ಹಾಕುವುದು ಹೌದು ಹೌದು ಮಾಡುದು. ಇಲ್ಲಿ ಎಲ್ಲವನ್ನು ನಾವು ಹಣದ ದೃಷ್ಟಿಯಿಂದ ನೋಡ್ಲಿಕ್ಕೂ ಇಲ್ಲ.
ಕರೆಕ್ಟ್. ಹೌದು
ನೆಡುವುದು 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 ಅಂತ ಹೇಳಿದೆನಲ್ವ, ನಮ್ಗೆ ಗಿಡ ನೆಡುವುದು ಮಾತ್ರ ಕೆಲಸ.
ಹೌದು.
ಅಲ್ಲಿ ಇಳುವರಿ ಬರ್ತದ ಬಿಡ್ತದ ಅದು ನಮ್ಗೆ ಅಗತ್ಯ ಇಲ್ಲ.
ಹೌದು.
ನೆಡುವಂಥದ್ದು ನಮ್ಮ ಕರ್ತವ್ಯ.
ಹೌದು.
ಕೃಷಿಕರದ್ದು ಕೃಷಿಕರದ್ದು ಅದೇ ಕೆಲಸ.
ನೋಡಿ ಸ್ನೇಹಿತರೆ, ಇವತ್ತು ಈ ತೋಟದ ವಿಡಿಯೋನ ಕೊನೆ ಮಾಡ್ತಿದ್ದೇನೆ. ಏನಾದರೂ ಪ್ರಶ್ನೆಗಳಿದ್ರೆ ಸರ್ದು ನಂಬರ್ ನಾನು ಹಾಕಿದ್ದೇನೆ. ಅದೇ ರೀತಿಯಲ್ಲಿ ಕೃಷಿ ಖುಷಿ ಅನ್ನುವಂಥ ಒಂದು ಸೂಪರ್ ಆಗಿರುವಂಥ ಯೂಟ್ಯೂಬ್ ಚಾನಲ್ ಇದೆ. ಅದರದ್ದು ನಾನು ಡಿಸ್ಕ್ರಿಪ್ಷನಲ್ಲಿ ಅದರ ಲಿಂಕ್ ಹಾಕಿರ್ತೇನೆ. ಹಾಗೆ ಅದನ್ನು ನೀವು ನೋಡಿದರೆ ವಾರದಲ್ಲಿ ಎರಡು ಮೂರು ಬಾರಿ ಅವರು ಅದರಲ್ಲಿ ಲೈವ್ ಬಂದು ಎಲ್ಲ ಸಂಗತಿಗಳನ್ನು ತಿಳಿಸ್ತಾರೆ. ಸರ್, ಒಂದು ಉತ್ತಮವಾಗಿರುವಂಥ ಸಂಗತಿಗಳು, ಯಾಕಂದರೆ ಈ ಸಂಗತಿಗಳನ್ನು ನೀವು ನಿಮ್ಮ ಜಾಗವನ್ನು ಪ್ರಯೋಗಶಾಲೆಯಾಗಿ ಮಾಡಿಕೊಂಡು ಮಾಡುವಂಥದ್ದು, ಅದರಿಂದಾಗಿ ಇದಕ್ಕೆ ಬೆಲೆ ಹೆಚ್ಚು.
ಹೌದು ಹೌದು ಹೌದೌದು ಹೌದೌದು ಹೌದೌದು
ನೀವು ಯಾವುದೋ ಯೂನಿವರ್ಸಿಟಿಯಲ್ಲಿ ಕೂತ್ಕೊಂಡು ಮಾತಾಡಿದರೆ ನಾನು ಇಲ್ಲಿಗೆ ಬರ್ತಾನೆ ಇರಲಿಲ್ಲ. ಹಾಗಾಗಿ ಒಂದು ಉತ್ತಮವಾಗಿರುವಂಥ ಮಾರ್ಗದರ್ಶನ ಮಾಡಿದೆ, ಧನ್ಯವಾದ.
ಹೌದು. ನಿಮಗೂ ಅಷ್ಟೇ, ಅಂದ್ರೆ ನೀವು ಕೂಡ ತುಂಬಾ ಪರಿಶ್ರಮ ಪಡ್ತಾ ಇದ್ದೀರಿ ನಿಮ್ಮ ವಿಷಯಗಳನ್ನು ಜನರಿಗೆ ತಲುಪಿಸ್ಬೇಕಂತ. ಅದು ನಮಗೂ ಕೂಡ ನಮ್ಮ ಅಭಿಪ್ರಾಯಗಳನ್ನು ತಲುಪಿಸ್ಲಿಕ್ಕೆ ಒಂದು ಮಾಧ್ಯಮ ಯೂಟ್ಯೂಬ್ ಅಂತ ಹೇಳುದು. ಹಾಗಾಗಿ ನೀವು ಅದರಲ್ಲಿ ಪ್ರಯತ್ನ ಪಡ್ತಾ ಇದ್ದೀರಿ, ನಾನು ಕೂಡ ನನ್ನ ವಿಷಯವನ್ನು ನನ್ನ ಯೂಟ್ಯೂಬ್ ಚಾನಲ್ ಹಾಕ್ತಾ ಇರ್ತೇನೆ. ಇಲ್ಲಿ ವಿಷಯ ಏನಂತ ಹೇಳಿದ್ರೆ, ಮುಖ್ಯವಾಗಿ ಕೃಷಿಯಲ್ಲಿ ಕಷ್ಟ ಪಡದೆ ಯಾವುದೇ ನಷ್ಟವೂ ಕೂಡ ಆಗದಂತಹ ರೀತಿಯಲ್ಲಿ ನಾನು ಕೃಷಿ ಮಾಡುವಂತ ವಿಧಾನ ಇದು. ಸಹಜ ಕೃಷಿ ಅಂತ ಹೇಳ್ತಾರೆ, ಶೂನ್ಯ ಬಂಡವಾಳ ಅಂತ ಹೇಳ್ತೇವೆ, ಎಲ್ಲವೂ ನೈಸರ್ಗಿಕ ವಿಷಯಗಳೇ. ಇದರಲ್ಲಿ ಮುಖ್ಯವಾಗಿ ಆರೋಗ್ಯ ಉತ್ತಮವಾಗಿರ್ತದೆ, ನಮ್ಮ ಆರೋಗ್ಯ, ಮಾನಸಿಕ ಚಿಂತೆ ಕೂಡ ಇರುವುದಿಲ್ಲ, ಹಣದ ಖರ್ಚು ಇರುವುದಿಲ್ಲ. ಇಂತಹ ಒಂದು ವಿಷಯಗಳನ್ನು ಸಾಕಷ್ಟು ಜನರಿಗೆ ತಲುಪಿಸುವ ನಿಮಗೂ ಒಂದು ಧನ್ಯವಾದಗಳು. ನಿಮ್ಮ ಯೂಟ್ಯೂಬ್ ಚಾನಲ್ ಕೂಡ ಇನ್ನೂ ಕೂಡ ಒಂದು ಅಭಿವೃದ್ಧಿ ಆಗಲಿ ಅಂತ ನನ್ನ ಒಂದು ಹಾರೈಕೆ ನಿಮಗೆ.
Thank you sir.